ಗುರುಭ್ಯೋ ನಮಃ. ಹರಿ ಓಂ. ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತೇನೆ. 2026ನೆಯ ಕ್ಯಾಲೆಂಡರ್ ವರ್ಷ ಭವಿಷ್ಯಕ್ಕೆ ನಿಮ್ಮೆಲ್ಲರೂ ಕೂಡ ಭಕ್ತಿಪೂರ್ವಕ ಸ್ವಾಗತಗಳು. 2026 ಯಾವ ರಾಶಿಯವರಿಗೆ ಶುಭದಾಯಕ, ಯಾವ ರಾಶಿಯವರಿಗೆ ನಷ್ಟಕಾರಕ, ಯಾವ ರಾಶಿ ಜಾಕ್ಪಾಟ್ ಹೊಡೆದಿದೆ, ಯಾವ ರಾಶಿ ಸಂಕಷ್ಟವನ್ನು ಕಷ್ಟವನ್ನು ಅನುಭವಿಸತಕ್ಕಂಥದ್ದು ಅಂತ ತುಂಬ ಜನ ಕನ್ಫ್ಯೂಸ್ ಮಾಡಿದ್ದೀರಾ, ಕನ್ಫ್ಯೂಸ್ ಆಗಿದ್ದೀರಾ ಕೂಡ. ಕನ್ಫ್ಯೂಸ್ ಮಾಡಿದ್ದೀರಾ ಏನಕ್ಕೆ ಅಂತ ಹೇಳಿದ್ರೆ, ಎಲ್ಲರೂ ಎಲ್ಲ ರೀತಿಯ ಒಂದಷ್ಟು ವಿಡಿಯೋಗಳನ್ನು ನೋಡ್ಕೊಂಡಿರ್ತೀರ, ಯೂಟ್ಯೂಬ್ಗಳಲ್ಲಾಗಿರ್ಬೋದು, ಟಿವಿಗಳಲ್ಲಾಗಿರ್ಬೋದು, ಅಥವಾ ನೀವೇ ಅನ್ಕೊಂಬಿಟ್ಟಿರ್ತೀರ, ಈ ವರ್ಷ ಎಲ್ಲ ಹಿಂಗೆ ಆಗ್ಬಿಟ್ಟಿದೆ, ಮುಂದಿನ ವರ್ಷ ಹಿಂಗೆ ಇರುತ್ತೇನೋ, ಈ ವರ್ಷ ತುಂಬ ಚೆನ್ನಾಗಿದೆ, ಮುಂದಿನ ವರ್ಷ ತುಂಬ ಚೆನ್ನಾಗಿರುತ್ತೇನೋ, ಈ ಥರ ನಿಮ್ಮದೇ ಆದಂಥ ಊಹೆಯಲ್ಲಿ ನೀವಿದ್ದೀರಾ. ಖಂಡಿತ 2026 ಯಾವ ರಾಶಿಗೆ ಅನುಕೂಲ, ಯಾವ ರಾಶಿಗೆ ಮಾರಕ ಅಂಥೇಳಿ ಈ ಎಲ್ಲ ಸಂಚಿಕೆಗಳಲ್ಲಿ ನಾನು ತಿಳಿಸ್ಕೊಡ್ತೇನೆ. ಈ ಸಂಚಿಕೆಯಲ್ಲಿ ನಾನು ನಿಮಗೆ ಮೇಷರಾಶಿಯವರಿಗೆ 2026 ಶುಭವ ನಷ್ಟವ ಅಂತ ತಿಳಿಸ್ಕೊಡೋ ಪ್ರಯತ್ನವನ್ನು ಮಾಡ್ತೇನೆ. ಖಂಡಿತವಾಗಿಯೂ 2026 ಮೇಷರಾಶಿಯವರಿಗೆ ಪರೀಕ್ಷೆಯ ವರ್ಷ, ಸಂಕಷ್ಟದಿಂದ ನಷ್ಟದಿಂದ ಚಾಲೆಂಜಿಂಗ್ ವರ್ಷವಾಗಿರುತ್ತೆ ಮೇಷರಾಶಿಯವರಿಗೆ. ನಾವು ಯಾವಾಗಲೂ ಕೂಡ ವರ್ಷ ಭವಿಷ್ಯವನ್ನು ಪರಿಶೀಲನೆ ಮಾಡಿ ಅಥವಾ ವರ್ಷ ಭವಿಷ್ಯವನ್ನು ತಿಳಿಸ್ಕೊಡ್ಬೇಕಾದ್ರೆ ಗುರು, ಶನೇಶ್ವರ, ರಾಹು ಹಾಗೂ ಕೇತು ಪ್ರಮುಖ ಈ ನಾಲ್ಕು ಗ್ರಹವನ್ನು ಇಟ್ಕೊಂಡು ನೋಡತಕ್ಕಂಥ, ಎಲ್ಲ ಗ್ರಹವನ್ನು ನೋಡ್ತೇವೆ, ಪ್ರಮುಖ ಈ ನಾಲ್ಕು ಗ್ರಹಗಳು ಅಂತ ಸ್ವಲ್ಪ ಸ್ಲೋ ಆಗಿ ಮೂವ್ ಆಗತಕ್ಕಂಥ ಗ್ರಹಗಳು ಅಂತ ಹೇಳ್ತೇವೆ. ಗುರು ಚೆನ್ನಾಗಿದ್ದಾನ ಮೇಷರಾಶಿಯವರಿಗೆ? ಖಂಡಿತವಾಗಿಯೂ ಇಲ್ಲ. ಶನೇಶ್ವರ ಚೆನ್ನಾಗಿದ್ದಾನ? ಸಾಡೆ ಸತ್ ಪ್ರಾರಂಭವಾಗಿದೆ, ಸ್ವಕ್ಷೇತ್ರದಲ್ಲಿರತಕ್ಕಂಥದ್ದು. ರಾಹು ಕೇತು ಚೆನ್ನಾಗಿದ್ದಾರ? ರಾಹು ಶುಭವನ್ನು ಕೊಟ್ಟರೆ ಕೇತು ಅಶುಭವನ್ನು ಕೊಡ್ತಾ ಇದ್ದಾನೆ. ಯಾವ ಗ್ರಹ ಮೇಷರಾಶಿಯವರಿಗೆ ಲಾಭದಾಯಕವಾಗಿದೆ ಅಂತ ಹೇಳಿದ್ರೆ, ಗುರು ಸಿಂಹರಾಶಿಗೆ ಬಂದಾಗ, ಅಂದರೆ ಅಕ್ಟೋಬರ್ 30ನೇ ತಾರೀಕು 2026 ಗುರು ಕಟಕದಿಂದ ಸಿಂಹಕ್ಕೆ ಬರ್ತಾನೆ. ಆವಾಗ ಮೇಷರಾಶಿಯವರಿಗೆ ಲಾಭದಾಯಕ ಗುರುಬಲ ಬರತಕ್ಕಂಥದ್ದು. ಹಾಗೆಯೇ ರಾಹುವಿನ ಅನುಗ್ರಹದಿಂದ ಒಂದಷ್ಟು ಲಾಭವನ್ನು ಪಡೆದುಕೊಂಡ್ರೆ ಶನೇಶ್ವರ ಇವತ್ತಿನಿಂದ ಅಂದರೆ ನಿಮಗೆ ಜನವರಿ 1ನೇ ತಾರೀಕಿನಿಂದ ನಿಮಗೆ ಅಕ್ಟೋಬರ್ 30ರವರೆಗೂ ಕೂಡ ಗುರುವಿನ ಒಂದಷ್ಟು ಅಡೆತಡೆಗಳಿಂದ, ಕೇತುವಿನ ಬಾಧೆಗಳಿಂದ ನಾನಾ ರೀತಿಯ ಸಂಕಷ್ಟವನ್ನು, ಕಷ್ಟವನ್ನು, ತೊಂದರೆಗಳನ್ನು ಮೇಷರಾಶಿಯವರು ಅನುಭವಿಸಬೇಕಾಗತ್ತೆ. ಮೇಷರಾಶಿಯವರು ತುಂಬ ಸಮಸ್ಯೆಯಲ್ಲಿ ಸಿಗಾಕೊಂಡಿರ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಇದೆ. ಆರೋಗ್ಯ ಕೆಟ್ಟಿದೆ, ತುಂಬ ಜನ ಸಾಲದ ಬಾಧೆಯಲ್ಲಿ ಸಿಗಾಕೊಂಡಿದ್ದೀರಾ. ಒಂದು ಕಡೆ ಸಾಲವನ್ನು ತೀರಿಸ್ಕೊಳ್ಳೋದಕ್ಕೆ ಮತ್ತಿನ್ನೊಂದು ಕಡೆ ಸಾಲ, ಆ ಸಾಲ ತೀರಿಸ್ಕೊಳ್ಳೋಕ್ಕೆ ಮತ್ತಿನ್ನೊಂದು ಕಡೆ ಸಾಲ, ಸಾಲದ ಸುಳಿಯಲ್ಲಿ ಸಿಗಾಕೊಂಡು ಯಾವಾಗ ಈ ಸಾಲದ ಸುಳಿಯಿಂದ ಹೊರಗಡೆ ಬರ್ತೀನೋ ಎಂಬ ಮನಸ್ಥಿತಿಯಲ್ಲಿರತಕ್ಕಂಥರಾಗಿದ್ದೀರಾ. ನಾನಾ ರೀತಿಯ ಚಿಂತೆ ಹಾಗೂ ನಾನಾ ರೀತಿಯ ಜನರೊಂದಿಗೆ ಇರತಕ್ಕಂಥ ಮನಸ್ತಾಪಗಳು ನಿಮ್ಮನ್ನ ಮಾನಸಿಕವಾಗಿ ಕುಗ್ಸಿದೆ. ಇಷ್ಟೆಲ್ಲ ಸಮಸ್ಯೆನ ಅನುಭವಿಸ್ತಿರ್ಬೇಕಾದ್ರೆ ನೀವು ಈ 2026 ಶುಭವನ್ನು ತಂದು ಕೊಡುತ್ತಾ ಅಥವಾ 2026 2025 ಥರ ನಡ್ಕೊಂಡು ಹೊಟ್ಟೋಗ್ಬಿಡುತ್ತಾ ಅಂತ ಮನಸ್ಸಿನಲ್ಲಿ ಬೇಜಾರು, ಗೊಂದಲ, ಹತಾಶೆಯಿಂದ ಕೂಡಿಯವರಾಗಿರ್ತೀರಿ. ಖಂಡಿತ ಈ 2025 ಪ್ರಾಯಶಃ 75 ಭಾಗ ನಿಮಗೆ ಎಚ್ಚರಿಕೆ ಗಂಟೆ ಆಗಿದ್ರೆ ಇನ್ನು 25 ಭಾಗ ಒಳ್ಳೆ ಅನುಕೂಲವನ್ನು, ಲಾಭವನ್ನು ಪಡೆಯುವಂತರಾಗ್ತೀರಿ. ಗುರು ಮಿಥುನ ರಾಶಿಯಲ್ಲಿರಬೇಕಾದ್ರೆ ನಿಮಗೆ ಮೂರನೇ ಸ್ಥಾನಕ್ಕೆ ಬರ್ತಾನೆ. ಮೂರನೇ ಸ್ಥಾನದಲ್ಲಿರತಕ್ಕಂಥ ಗ್ರಹನಾಗಿರ್ತಾನೆ. ಎಲ್ಲ ರೀತಿಯ ಒಂದಷ್ಟು ಸಂಕಷ್ಟವನ್ನು ನೀವು ಜನವರಿಯಿಂದ ಪ್ರಮುಖವಾಗಿ ಜೂನ್ 2ನೇ ತಾರೀಕುವರೆಗೂ ಅನುಭವಿಸತಕ್ಕಂಥದ್ದು. ಮಿತ್ರತ್ವದಲ್ಲೇ ಪ್ರಮುಖವಾಗಿ ಮಿತ್ರರೇ ಶತ್ರುಗಳಾಗಿ ಪರಿವರ್ತನೆ ಆಗತಕ್ಕಂಥ ಸಮಯವಾಗಿರುತ್ತೆ ಈ 6 ತಿಂಗಳು. ನಿಮ್ಮ ಆತ್ಮೀಯ ಮಿತ್ರರು ನಿಮ್ಮನ್ನು ವಿರೋಧಿಸ್ತಾರೆ. ಆತ್ಮೀಯರು ನಿಮ್ಮ ಸಂಕಷ್ಟದ ಸಮಯದಲ್ಲಿ ನಿಮಗೆ ಸಹಾಯವೇ ಮಾಡೋದಿಲ್ಲ ಈ 6 ತಿಂಗಳ ಕಾಲ. ಮನೆಯಲ್ಲಿ ಅಶಾಂತಿ ಕಾಡಿರುತ್ತೆ, ನಾನಾ ರೀತಿಯ ವ್ಯಾಜ್ಯಗಳು ಮನೆಯನ್ನು ಒಕ್ಕಿರತಕ್ಕಂಥದ್ದಾಗತ್ತೆ. ನೆಮ್ಮದಿ ಮರಚುಕ್ಕಿ ಆಗತಕ್ಕಂಥದ್ದು ಮೇಷರಾಶಿಯವರಿಗೆ ಪ್ರಮುಖ ಈ 6 ತಿಂಗಳು. ನಾನಾ ರೀತಿಯ ತಲೆಬಿಸಿಗಳು, ಟೆನ್ಷನ್ಸ್ಗಳು ನಿಮ್ಮನ್ನು ಬಾಧಿಸುವಂತೆ ಆಗತ್ತೆ. ಆರೋಗ್ಯದಲ್ಲಿ ಏರುಪೇರಾಗತಕ್ಕಂಥದ್ದು. ಮೊದಲೇ ಆರೋಗ್ಯ ಸಮಸ್ಯೆ ಎದುರಿಸ್ತಕ್ಕಂಥವ್ರಿಗಂತೂ ಆರೋಗ್ಯ ಸಮಸ್ಯೆ ಉಲ್ಬಣವಾಗತ್ತೆ. ನೀವು ನಂಬಿದವರೇ ನಿಮಗೆ ಮೋಸ ಮಾಡತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ ಈ ವರ್ಷ. ನೀವು ಆತ್ಮೀಯರು ಅಂತ ನಂಬಿಟ್ಟಿರ್ತೀರದ ಅವನು ಎಲ್ಲ ರೀತಿಯ ನಿಮ್ಮ ಕಷ್ಟವನ್ನು ಸುಖವನ್ನು ಆ ವ್ಯಕ್ತಿಗಳ ನಡುವೆ ಹೇಳ್ಕೊಂಡಿರ್ತೀರ. ಅಂಥ ಆತ್ಮೀಯರು ಈ ವರ್ಷ ನಿಮಗೆ ಮೋಸ ಮಾಡ್ತಾರೆ. ಸಂಪೂರ್ಣ ವರ್ಷ ಪರೀಕ್ಷೆಯಿಂದ ಕೂಡಿರತಕ್ಕಂಥ ವರ್ಷವಾಗಿರುತ್ತೆ. ಒಂದು ಸಮಸ್ಯೆ ಮುಕ್ತಾಯವಾಗಿದ ನಂತರ ಮತ್ತೊಂದು ಸಮಸ್ಯೆ ನಿಮಗಂತಲೇ ಕಾಯ್ಕೊಂಡಿರತಕ್ಕಂಥ ಸನ್ನಿವೇಶಗಳು ಸೃಷ್ಟಿಯಾಗಿರುತ್ತೆ. ಇನ್ನು ಸನ್ನಿವೇಶಗಳು ಸೃಷ್ಟಿಯಾಗಿರುತ್ತೆ. ಇನ್ನು ಜನವರಿ 2ನೇ ತಾರೀಕಿಂದ ಗುರು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಸಂಚಾರ ಮಾಡತಕ್ಕಂಥದ್ದು. ಕಟಕ ರಾಶಿಗೆ ಸಂಚಾರ ಮಾಡಿದಾಗ ಶುಭವನ್ನು ಕೊಡ್ತಾನ ಅಂದರೆ ಖಂಡಿತ ಇಲ್ಲ. ನಾನಾ ರೀತಿಯ ವಾಗ್ವಾದಗಳು, ನಾನಾ ರೀತಿಯ ಗೊಂದಲವನ್ನು, ಪ್ರಮುಖವಾಗಿ ಮನಸ್ಸುಗಳ ನಡುವೆ ವಿರೋಧವನ್ನು, ಮನಸ್ಥಿತಿ ಹಾಳು ಮಾಡತಕ್ಕಂಥ ಸನ್ನಿವೇಶಗಳನ್ನು, ಬಾಂಧವ್ಯವೇ ಮುರಿದು ಬೀಳತಕ್ಕಂತಹ ಒಂದಷ್ಟು ಸಂದರ್ಭಗಳನ್ನು ಸೃಷ್ಟಿಯಾಗತಕ್ಕಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಸಂಬಂಧಗಳನ್ನು ಕಳ್ಕೊಳ್ತೀರ ನೀವು. ನಾನಾ ರೀತಿಯ ಚಿಂತೆ ನಿಮ್ಮನ್ನು ಕಾಡಿಸುತ್ತೆ. ಯಾರೊಂದಿಗೆ ನೀವು ಪ್ರತಿನಿತ್ಯ ನಿಮ್ಮ ಕಷ್ಟ ಸುಖವನ್ನು ಹೇಳ್ಕೊಳ್ತಾ ಇದ್ದೀರೋ ಅಂಥ ಆತ್ಮೀಯರೇ ನಿಮ್ಮ ವಿರುದ್ಧ ನಿಂತ್ಕೊಳ್ತಾರೆ ಈ ಸಮಯದಲ್ಲಿ.
ನೀವು ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ಅಂತ ಈ 4-5 ತಿಂಗಳು ಮೇಷರಾಶಿಯವ್ರಿಗೆ ಗೊತ್ತೇ ಆಗೋದಿಲ್ಲ. ಚಿಂತೆ ಯಥೇಚ್ಛವಾಗಿ ಕಾಡಿಸುತ್ತೆ. ನಾನು ಯಾವ ಕೆಲಸವನ್ನು ಮಾಡಿದರೆ ನನಗೆ ಅಭಿವೃದ್ಧಿ ಉಂಟಾಗತಕ್ಕಂಥದ್ದು, ಯಾವ ಕೆಲಸವನ್ನು ಈ ಸಮಯದಲ್ಲಿ ಮಾಡಬಾರ್ದು ಅಂತಲೇ ಗೊತ್ತಾಗೋದಿಲ್ಲ. ಆದರೂ ಕೂಡ ನಿಮ್ಮ ಆತ್ಮಸ್ಥೈರ್ಯ ಕುಗ್ಗೋದಿಲ್ಲ, ತಿಳಿದಿರಲಿ. ಆ ಆತ್ಮಸ್ಥೈರ್ಯದಿಂದಲೇ ಮೇಷರಾಶಿಯವರು ಈ ಸಂಪೂರ್ಣ ವರ್ಷ ಸ್ವಲ್ಪ ಫೈಟ್ ಮಾಡಿಕೊಂಡು ಕೆಲಸ ಕಾರ್ಯಗಳನ್ನು ಮಾಡ್ತಾ ಬರ್ತೀರ. ಖಂಡಿತ ವರ್ಷದ ಅಂತ್ಯ ಭಾಗದಲ್ಲಿ ಅದು ಸುಖವನ್ನು, ಶಾಂತಿಯನ್ನು ತಂದುಕೊಡತಕ್ಕಂಥದ್ದು. ಇನ್ನು ಶನೇಶ್ವರ ನಿಮ್ಮ ಜನ್ಮರಾಶಿಯಲ್ಲಿ ಇರತಕ್ಕಂಥದ್ದು 7.5 ಪ್ರಾರಂಭವಾಗಿದೆ. ಜನರೊಂದಿಗೆ ವಿರೋಧ ಯಥೇಚ್ಛವಾಗತ್ತೆ. ಸಾಲವನ್ನು ಮಾಡ್ಕೊಳ್ತೀರಾ. ಕೋರ್ಟು ಕಚೇರಿ ವ್ಯಾಜ್ಯಗಳಲ್ಲಿ ಸಂಪೂರ್ಣ ವರ್ಷ ತಿರುಗಾಡತಕ್ಕಂತಹ ಒಂದಷ್ಟು ಕೆಟ್ಟ ಪರಿಸ್ಥಿತಿಗಳು ತುಂಬ ಜನಕ್ಕೆ ಉದ್ಭವವಾಗತ್ತೆ. ನೀವು ತಪ್ಪೇ ಮಾಡಿಲ್ಲ ಅಂದರೂ ಕೂಡ ನೀವು ತಪ್ಪಿತಸ್ಥ ಸ್ಥಾನದಲ್ಲಿ ನಿಂತ್ಕೊಳ್ತಕ್ಕಂತಹ ದುರ್ಗತಿ ಬರತಕ್ಕಂಥ ಸನ್ನಿವೇಶಗಳು ಸೃಷ್ಟಿಯಾಗತ್ತೆ. ಸಾಲದ ಬಾಧೆಯಲ್ಲಿ ಸಂಪೂರ್ಣವಾಗಿ ಸಿಕ್ಕಿ ಹಾಕಿಕೊಳ್ಳತಕ್ಕಂಥ ಚಾನ್ಸಸ್ ಕೂಡ ಇದೆ ಮೇಷರಾಶಿಯವರಿಗೆ. ಶನೇಶ್ವರ ನಿಮಗೆ ಶುಭ ಫಲವನ್ನು ಕೊಡತಕ್ಕಂಥದ್ದಲ್ಲ ಈ ವರ್ಷ. ನಾನಾ ರೀತಿಯ ಪರೀಕ್ಷೆಯನ್ನು ಕೊಡತಕ್ಕಂಥನಾಗಿರ್ತಾನೆ ಭಗವಂತ. ಶನೇಶ್ವರ ಅಂದರೆ ಕರ್ಮದ ಅಧಿಪತಿ ಅಂತ ಕರಿತೀವಿ. ನಿಮಗೆ ಸ್ವಕ್ಷೇತ್ರದಲ್ಲಿದ್ದಾಗ ಏನಾಗುತ್ತೆ, 7.5 ಮೊದಲನೇ ಹಂತ ಕೂಡ ಅಂತ ಹೇಳ್ತೀವಿ. ನಿಮಗೆ ನಿಮ್ಮವರು ಯಾರು, ಮೇಷರಾಶಿಯವರಿಗೆ ಕಷ್ಟದಲ್ಲಿದ್ದಾಗ ಯಾವ ವ್ಯಕ್ತಿಗಳು ಕೈ ಹಿಡಿದು ಮುಂದೆ ನಡೆಸ್ತಾ ಹೋಗ್ತಾರೆ, ಕಷ್ಟದಲ್ಲಿದ್ದಾಗ ಯಾವ ವ್ಯಕ್ತಿಗಳು ಮತ್ತೆ ಸಂಕಷ್ಟಕ್ಕೆ ದೂರ ಮಾಡ್ತಾರೆ, ಯಾರು ಎಲ್ಪ್ ಮಾಡ್ತಾ ಇದ್ದೀನಿ ಅಂತ ನಾಟಕವನ್ನು ಮಾಡ್ತಾ ಇರ್ತಾರೆ, ಎಲ್ಲವನ್ನು ಕೂಡ ಈ ವರ್ಷ ಭಗವಂತ ನಿಮ್ಮ ಮುಂದೆ ತೋರಿಸ್ಕೊಡ್ತಾನೆ. ಖಂಡಿತವಾಗಿಯೂ ಈ ವಿಚಾರದಲ್ಲಿ ಎಚ್ಚರಿಕೆಯಿಂದ ಎಲ್ಲ ಪಾಠವನ್ನು ಕಲ್ತ್ಕೊಳ್ಳಿ. ಪ್ರತಿಯೊಬ್ಬ ವ್ಯಕ್ತಿಗೂ ಈ ಪಾಠ ಗೊತ್ತಿರಬೇಕು. ನನಗೆ ಕಷ್ಟಕ್ಕೆ ಆಗತಕ್ಕಂಥವ್ರು ಯಾರು, ನನ್ನ ಕಷ್ಟಕ್ಕೆ ದೂಡುವಂಥವ್ರು ಯಾರು, ನನ್ನ ಕಷ್ಟದಲ್ಲಿ ಕೈ ಹಿಡಿದು ಮುಂದೆ ನಡೆಸ್ತಕ್ಕಂಥವ್ರು ಯಾರು ಅಂತ ಈ ಮೂರು ತಿಳಿದಿದ್ದರೆ ಮಾತ್ರ ಜೀವನ ಸುಂದರವಾಗಿರ್ತಕ್ಕಂಥದ್ದು. ಶನೇಶ್ವರನ ಕಾಟದಿಂದ ವೃತ್ತಿಪರ ವಿಚಾರದಲ್ಲಿ ತುಂಬ ತಿರುಗಾಡ್ತೀರ, ಅತಿವಾದ ತಿರುಗಾಟವಿಕೆ ಈ ವರ್ಷ ಇರತಕ್ಕಂಥದ್ದು. ಶತ್ರುವಿನ ಕಾಟವಿರುತ್ತೆ, ಹಿತಶತ್ರು ನಿಮ್ಮನ್ನ ತುಂಬ ಬಾಧಿಸ್ತಾರೆ. ನಿಮ್ಮ ಆರೋಗ್ಯದಲ್ಲೂ ಕೂಡ ಶನೇಶ್ವರನ ಅಪದೃಷ್ಟಿಯಿಂದ ಏರುಪೇರಾಗತಕ್ಕಂಥದ್ದು. ನಿಮ್ಮ ಒಳ್ಳೆತನವನ್ನು ತುಂಬ ಜನ ಈ ವರ್ಷ ಮಿಸ್ಯೂಸ್ ಮಾಡ್ಕೊಳ್ತಾರೆ. ಅಪವಾದ ಬರತಕ್ಕಂಥ ಚಾನ್ಸಸ್ಗಳಿರುತ್ತೆ ಮೇಷರಾಶಿಯವರಿಗೆ. ಆದಷ್ಟು ಜಾಗ್ರತೆಯಿಂದ ಈ ವರ್ಷ ಬ್ಯಾಲೆನ್ಸ್ ಮಾಡ್ಕೊಳ್ತಕ್ಕಂಥದ್ದು. ಇನ್ನು ರಾಹು ಕೇತು. ರಾಹು ನಿಮ್ಮ ಜನ್ಮರಾಶಿಯಿಂದ 5ನೇ ಸ್ಥಾನ ಅಂದರೆ ಸಿಂಹರಾಶಿಯಲ್ಲಿರತಕ್ಕಂಥದ್ದು, ಕೇತು 11ನೇ ಸ್ಥಾನ ಅಂದರೆ ಕುಂಭರಾಶಿಯಲ್ಲಿರತಕ್ಕಂಥದ್ದು. ರಾಹು ಖಂಡಿತವಾಗಿಯೂ ಈ ವರ್ಷ ಶುಭವನ್ನು ತಂದುಕೊಡ್ತಾನೆ.
ರಾಹು ಮತ್ತು ಕೇತು ಚೇಂಜ್ ಆಗತಕ್ಕಂಥದ್ದು ಡಿಸೆಂಬರ್ ಅಂತ್ಯಕಾಲದಲ್ಲೇ, ಅಂದರೆ ಈ ಸಂಪೂರ್ಣ ವರ್ಷ ಅದೇ ರಾಶಿಯಲ್ಲಿರತಕ್ಕಂಥದ್ದು ಸಿಂಹ ಮತ್ತು ಕುಂಭದಲ್ಲೇ. ರಾಹುವಿನ ಅನುಗ್ರಹದಿಂದ ವ್ಯಾಪಾರ ವ್ಯವಹಾರದಲ್ಲಿ ಹಣಕಾಸಿನ ವೃದ್ಧಿ ಆಗತ್ತೆ. ಅಂದರೆ ಯಥೇಚ್ಛವಾಗಿ ಲಾಭವನ್ನು ಪಡೆದುಕೊಳ್ತೀರಾ ವ್ಯಾಪಾರದಲ್ಲಿ. ಆ ಬರತಕ್ಕಂಥ ಹಣಕಾಸನ್ನು ಸ್ವಲ್ಪ ಬುದ್ಧಿವಂತಿಕೆಯಿಂದ ಇರತಕ್ಕಂಥ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳಿ. ಅದೇ ರೀತಿ ಯಾರು ಗುಪ್ತ ವಿದ್ಯೆಗಳನ್ನು ಕಲಿಬೇಕು, ನಾನಾ ರೀತಿಯ ಪ್ರಯೋಗಗಳನ್ನು ಕಲಿಬೇಕು ಅಂತ ಹೇಳಿದವರಿಗೆ ಈ ವರ್ಷ ಲಾಭದಾಯಕ ವರ್ಷ. ಪ್ರಮುಖವಾಗಿ ಹಿಡಿದ ಹಠವನ್ನು ಈ ವಾರ ಸಾಧಿಸ್ತೀರ ಮೇಷರಾಶಿಯವರು ರಾಹುವಿನ ಅನುಗ್ರಹದಿಂದ. ನಿಮಗಿರತಕ್ಕಂತಹ ಒಂದಷ್ಟು ಕೆಲಸ ಕಾರ್ಯಗಳ ಅಡೆತಡೆಗಳು ಎಲ್ಲವೂ ರಾಹುವಿನ ಅನುಗ್ರಹದಿಂದ ದೂರವಾಗತ್ತೆ. ವಿದ್ಯಾರ್ಥಿಗಳಿಗೆ ಉತ್ತಮವಾದ ವರ್ಷ ರಾಹು ಅನುಗ್ರಹದಿಂದ ಆಗತಕ್ಕಂಥ. ಇನ್ನು ಕೇತು ನಾನಾ ರೀತಿಯ ತೊಂದರೆಗಳನ್ನು ಈ ವರ್ಷ ಕೊಡುವಂತನಾಗ್ತಾನೆ. ವಾಮಾಚಾರ, ಯಂತ್ರ ಮಂತ್ರಗಳಿಂದ ನಾನಾ ರೀತಿಯ ಸಂಕಷ್ಟವನ್ನು ಮೇಷರಾಶಿಯವರು ಈ ವರ್ಷ ಅನುಭವಿಸತಕ್ಕಂಥದ್ದಾಗತ್ತೆ. ಕುಲದ ಉನ್ನತಿಗೆ ಕೇತು ಈ ವರ್ಷ ಒಂದಷ್ಟು ವಿಚಾರಕ್ಕೆ ಸಮಸ್ಯೆಯನ್ನು ತಂದು ಕೊಡ್ತಾನೆ. ಪ್ರಮುಖವಾಗಿ ಮನೆಯಲ್ಲಿ ಅಶಾಂತಿಯ ಒಂದಷ್ಟು ಸನ್ನಿವೇಶಗಳು ನಿರ್ಮಾಣ ಆಗತಕ್ಕಂಥ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಆದರೆ ವರ್ಷದ ಅಂತ್ಯಭಾಗ ಅಂದರೆ ಇನ್ನೂ ಅಂತ್ಯವೇ ಆಗಿರೋದಿಲ್ಲ ಅಂತ ಅಂದ್ಕೊಳ್ಳಿ, ಒಂದೆರಡು ತಿಂಗಳು. ಅಂದರೆ ಗುರು ಕಟಕದಿಂದ ಸಿಂಹರಾಶಿಗೆ ಸಂಚಾರ ಮಾಡಿದಾಗ ಮೇಷರಾಶಿಯವರಿಗೆ ಒಂದಷ್ಟು ಒಳ್ಳೆ ಫಲವನ್ನು ಗುರು ಕರುಣಿಸಿಕೊಡ್ತಾನೆ. ತುಂಬ ಜನಕ್ಕೆ ಕಾರ್ತಿಕ ಮಾಸ ಆಸುಪಾಸುಗಳಲ್ಲಿ ಕಲ್ಯಾಣ ಭಾಗ ಕೂಡಿ ಬರತಕ್ಕಂಥದ್ದು, ಅಂದರೆ ಉತ್ತಮ ಮದುವೆ ಆಗತ್ತೆ. ಯಾರು ಮೇಷರಾಶಿಯವರಿಗೆ ಮದುವೆ ಆಗ್ತಾ ಇಲ್ಲ, ತುಂಬ ಮದುವೆ ವಿಚಾರಕ್ಕೆ ತಲೆ ಕೆಡಿಸ್ಕೊಂಡಿದ್ದೇನೆ, ಎಷ್ಟೇ ಹುಡುಕಿದ್ರು ಕೂಡ ಮದುವೆ ಸೆಟ್ ಆಗ್ತಾ ಇಲ್ಲ ಅಂತಂದವ್ರಿಗೆ ಶುಭ ಸುದ್ದಿ. ಖಂಡಿತವಾಗಿಯೂ 2026 ವರ್ಷದ ಅಂತ್ಯಭಾಗದಲ್ಲಿ ಮದುವೆ ಸೆಟ್ ಆಗತಕ್ಕಂಥದ್ದು. ತುಂಬ ಜನ ಸಂತಾನದ ಅಪೇಕ್ಷೆ ಇದ್ದವರಿಗೆ ಸಂತಾನ ಪ್ರಾಪ್ತವಾಗತಕ್ಕಂಥದ್ದು. ಕೆಲಸ ಕಾರ್ಯಕ್ಷೇತ್ರದಲ್ಲಿ ಆಗಲೇ ಹೇಳ್ದಂಗೆ ಒಳ್ಳೆ ಲಾಭವನ್ನು ನೋಡ್ತೀರಾ ವರ್ಷದ ಅಂತ್ಯಭಾಗದಲ್ಲಿ. ನಿಮ್ಮ ಇರತಕ್ಕಂತಹ ಸಾಲದ ಹೊರೆಯನ್ನು ಈ ವರ್ಷದ ಅಂತ್ಯಭಾಗದಲ್ಲಿ ಕೊಂಚ ಮಟ್ಟಿಗೆ ಇಳಿಸ್ಕೊತೀರಾ, ಅಂದರೆ ಲಾಭವನ್ನು ನೋಡುವಂತರಾಗ್ತೀರಾ ಅಂತ. ಇರತಕ್ಕಂಥ ಅಡೆತಡೆಗಳು ವರ್ಷದ ಅಂತ್ಯಭಾಗದಲ್ಲಿ ದೂರವಾಗತ್ತೆ. ಸ್ನೇಹಿತರು ಯಾರು ವಿರೋಧಿಗಳಾಗಿದ್ರು ಆ ಸ್ನೇಹಿತರು ನಿಮ್ಮ ಮತ್ತೆ ಆತ್ಮೀಯರಾಗಿ ಹಾಗೆಯೇ ಹಿಂದೆ ಯಾರು ನಿಮ್ಮನ್ನ ದ್ವೇಷಿಸಿದ್ರು ಆತ್ಮೀಯರು ಅವರೇ ಸ್ನೇಹಿತರಾಗಿ ಮತ್ತೊಮ್ಮೆ ನಿಮ್ಮೆಲ್ಲನೂ ಕೂಡ ಜೋಡಿಸ್ಕೋತಾರೆ. ನಿಮ್ಮ ನಡುವೆ ಇದ್ದಂತಹ ಎಲ್ಲ ಭಿನ್ನಾಭಿಪ್ರಾಯಗಳು ದೂರವಾಗತಕ್ಕಂಥದ್ದು. ಭವನ ಭುವನಗಳನ್ನು, ವಸ್ತುಗಳನ್ನು ಹಾಗೂ ಮನೆಗೆ ಉಪಯುಕ್ತವಾದ ವಸ್ತುಗಳನ್ನು, ಐಷಾರಾಮಿ ವಸ್ತುಗಳನ್ನು, ಹಾಗೆಯೇ ಭವನ ಭುವನ ಸಹಿತವಾಗಿ ಮನೆಗೆ ಉಪಯುಕ್ತ ಸಹಿತವಾಗಿ ಐಷಾರಾಮಿ ವಸ್ತುಗಳನ್ನು ವರ್ಷದ ಅಂತ್ಯಭಾಗದಲ್ಲಿ ಮೇಷರಾಶಿಯವರು ಪರ್ಚೇಸ್ ಮಾಡ್ತೀರಾ. ಖಂಡಿತವಾಗಿಯೂ 2026 ಮೇಷರಾಶಿಯವರಿಗೆ ಚಾಲೆಂಜಿಂಗ್ ವರ್ಷ ಸಹಿತವಾಗಿ ಲಾಭದಾಯಕ ವರ್ಷವಾಗಿದೆ. ಈ ವರ್ಷ ಯಾವ ರೀತಿಯ ಪ್ಲಾನನ್ನು ಮಾಡ್ಕೊಳ್ತೀರೋ, ಎಷ್ಟು ಬುದ್ಧಿವಂತಿಕೆ ಹೆಜ್ಜೆಗಳನ್ನು ನೀಡ್ತೀರೋ, ಹಾಗೆ ಎಷ್ಟು ಮಿತಿಯಾಗಿ ಮಾತಾಡಿ ತಾಳ್ಮೆಯಿಂದ ವ್ಯವಹರಿಸ್ತೀರೋ ಅಷ್ಟು ಲಾಭವನ್ನು ಕಾಣ್ಬೋದು. ಮೇಷರಾಶಿಯವರು ಈ ಸಂಪೂರ್ಣ ವರ್ಷ ಶಿವನ ಆರಾಧನೆ ಯಥೇಚ್ಛವಾಗಿ ಮಾಡತಕ್ಕಂಥದ್ದು. ಶಿವನ ದೇವಸ್ಥಾನಕ್ಕೆ ಹೋಗಿ ಒಂದು ಬಿಲ್ವಾರ್ಚನೆಯನ್ನು ಮಾಡಿಸತಕ್ಕಂಥದ್ದು, ರುದ್ರಾಭಿಷೇಕವನ್ನು ಮಾಡಿಸತಕ್ಕಂಥದ್ದು, ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಪ್ರತಿನಿತ್ಯ 108 ಬಾರಿ ಮೇಷರಾಶಿಯವರು ಜಪ ಮಾಡಿ. ಖಂಡಿತವಾಗಿಯೂ 49ರಿಂದ ನೀವು ರಿಸಲ್ಟ್ಸನ್ನು ಕಾಡ್ತೀರಾ, ಎಲ್ಲ ರೀತಿಯ ಅನುಕೂಲಗಳನ್ನು ಪಡೆದುಕೊಳ್ಳುವಂತೀರಾ ಆಗ್ತೀರಾ. ಮನಸ್ಸಿನ ಇಷ್ಟೈಶ್ವರ್ಯ ಈಡೇರುತ್ತೆ. ಬರತಕ್ಕಂಥ ಸವಾಲುಗಳನ್ನು ನೀವೇ ಮುಂದೆ ನಿಂತು ಎದುರಿಸ್ತೀರ. ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಪ್ರತಿನಿತ್ಯ ಜಪ ಮಾಡತಕ್ಕಂಥದ್ದು ವರ್ಷದ ಪರ್ಯಂತ ಖಂಡಿತ ಆ ಶಿವನ ಅನುಗ್ರಹದಿಂದ ನಿಮ್ಮ ಮನಸ್ಸಿನ ಎಲ್ಲ ಇಷ್ಟೈಶ್ವರ್ಯಗಳು ಈಡೇರತಕ್ಕಂಥದ್ದು. ಮುಂದಿನ ಸಂಚಿಕೆಯಲ್ಲಿ ವೃಷಭ ರಾಶಿಯವರಿಗೆ 2026 ಖಂಡಿತವಾಗಿಯೂ ಕೊಂಚ ಮಟ್ಟಿಗೆ ಸಂಕಷ್ಟ ಸಹಿತವಾಗಿ ನಷ್ಟದ ವರ್ಷ ಹೇಳಿದ್ದೆ 2025ರಲ್ಲಿ. 2025 ವೃಷಭ ರಾಶಿಯವರಿಗೆ ಮುಟ್ಟಿದ್ದೆಲ್ಲವೂ ಚಿನ್ನ, ಎಲ್ಲ ರೀತಿ ಲಾಭವನ್ನು ಯಶಸ್ಸನ್ನು ಪಡೆದುಕೊಂಡಿರ್ತೀರಾ ಅಂತ ಖಂಡಿತ ಪಡೆದುಕೊಂಡಿದ್ದೀರಿ. ಆದರೆ 2026 ಆ ರೀತಿಯಲ್ಲ. ಜೂನಿನ ನಂತರ ದೊಡ್ಡ ಗಂಡಾಂತರ, ದೊಡ್ಡ ಒತ್ತಡ, ಒಡೆತ ಎಲ್ಲವೂ ಕೂಡ ವೃಷಭ ರಾಶಿಯವರಿಗೆ ಕಾಯ್ತಾ ಇದೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. Bhavishya Darshana ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಮ್ಮ ಚಾನಲ್ನ ಎಲ್ಲರ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡೋ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೇನೆ. ಶುಭಮಸ್ತು.